ದೇವತೆಗಳನ್ನು ಆರಾಧನೆ ಮಾಡುವುದಕ್ಕೆ ಪ್ರತ್ಯೇಕ ಪ್ರತ್ಯೇಕವಾಗಿರತಕ್ಕಂತಹ ದಿನಗಳನ್ನು ಶಾಸ್ತ್ರವು ನೀಡಿದೆ. ಆ ದಿನಗಳನ್ನು ನೀಡುವಾಗ ಸುಮ್ಮನೆ ನೀಡಿದ್ದಲ್ಲ, ಆಯಾಯ ದೇವತೆಗಳನ್ನು ಆಯಾಯ ದಿನದಲ್ಲಿಯೇ ಆರಾಧನೆ ಮಾಡುವುದಕ್ಕೆ ಒಂದು ಮಹತ್ವ ಇರ್ತದೆ. ಹಾಗಾಗಿ ಆ ದಿನ ಆ ದೇವತೆಗಳ ಮಾಡಿದ ಆರಾಧನೆಯಿಂದ ನಮಗೆ ವಿಶೇಷವಾಗಿರತಕ್ಕಂತಹ ದೇವತೆಗಳ ಅನುಗ್ರಹವಾಗ್ತದೆ ಅಂತ ಶಾಸ್ತ್ರದ ಮಾತು. ಹಾಗಾಗಿ ಯಾವುದೇ ಒಂದು ಹಬ್ಬ ಇರಲಿ, ಅದನ್ನು ಆ ದಿವಸವೇ ಮಾಡಬೇಕೆಂಬುದಕ್ಕೆ ವಿಶೇಷವಾಗಿ ಶಾಸ್ತ್ರದಲ್ಲಿ ಕಾರಣಗಳನ್ನು ಕೊಟ್ಟಿರ್ತಾರೆ. ಹಬ್ಬಗಳಲ್ಲಿ ಪ್ರಾರಂಭದ ಹಬ್ಬ ನಾಗರ ಪಂಚಮಿ ಅಂತ ಕರೀತೇವೆ. ಶ್ರಾವಣ ಮಾಸದಿಂದ ಹಬ್ಬದ ಒಂದೊಂದು ಸಾಲು ಸಾಲುಗಳು ಶುರುವಾಗ್ತದೆ. ಅದರಲ್ಲಿ ಪ್ರಾರಂಭದ ಹಬ್ಬ ಅಂದರೆ ನಾಗರ ಪಂಚಮಿ, ನಾಗದೇವತೆಗಳ ಆರಾಧನೆ ಅಂತ. ಈ ನಾಗದೇವರ ಆರಾಧನೆ ಎಂಬತಕ್ಕಂಥದ್ದು ನಮಗೆ ಒಂದು ವಿಶಿಷ್ಟವಾದ ಆರಾಧನೆಯ ಕ್ರಮ ಅಂತ. ಅಂದರೆ ನಮ್ಮ ಪ್ರಾಚೀನರು ದೇವರನ್ನು ಯಾವ ಯಾವ ರೀತಿಯಾಗಿ ನೋಡಿದ್ದಾರೆ, ಎಂತೆಂತಹ ವಸ್ತುಗಳಲ್ಲಿ ಪೂಜ್ಯ ಭಾವನೆಯನ್ನು ಕಂಡಿದ್ದಾರೆ ಎಂಬುದನ್ನು ಈ ನಾಗರ ಪಂಚಮಿಯ ಹಬ್ಬದಿಂದ ತಿಳ್ಕೊಳ್ಬಹುದು ಅಂತ. ಪ್ರಕೃತಿ, ಪ್ರಕೃತಿಯಲ್ಲಿ ದೇವರನ್ನು ನೋಡಬೇಕು, ಪ್ರಕೃತಿಯನ್ನು ರಕ್ಷಣೆ ಮಾಡಬೇಕು ಎಂಬಂತಹ ದೊಡ್ಡ ಚಿಂತನೆ ಈ ನಾಗರ ಪಂಚಮಿಯ ಹಬ್ಬದಲ್ಲಿ ಅಡಗಿದೆ. ಯಾಕೆಂದರೆ ನಾಗನ ಆರಾಧನೆಯನ್ನು ಎಲ್ಲಿ ಮಾಡ್ತೇವೆ ಅಂದರೆ ನಾವು ಅದಕ್ಕೆ ಬನ ಅಂತ ಕರಿತೇವೆ, ಅಂದರೆ ವನ ಅಂತ. ನಾಗಬನ, ನಾಗದೇವರು ವಾಸ ಮಾಡುವ ವನ ಅಂತ. ನಾಗದೇವರಿಗೆ ಬಹಳ ಇಷ್ಟವಾದದ್ದು ತುಂಬ ಮರಗಳ ತಂಪು ಅಂತ. ತುಂಬ ಮರಗಳ ಗುಂಪಿದ್ದಲ್ಲಿ ನಾಗನ ಕಲ್ಲಿರ್ತದೆ, ಅಲ್ಲಿ ನಾಗನನ್ನು ಪ್ರತಿಷ್ಠೆ ಮಾಡಬೇಕು. ಇವತ್ತೆಲ್ಲ ಸಿಮೆಂಟ್ ಕಾಡಾಗಿದೆ, ಹಾಗಾಗಿ ನಾಗನ ಆರಾಧನೆ ಸಿಮೆಂಟ್ ಕಾಡಿನ ಮಧ್ಯೆ ಮಾಡುವ ಸ್ಥಿತಿ ಬಂದಿದೆ. ಬಹಳ ಎಚ್ಚರಿಕೆ ಎಂದರೆ ನಮ್ಮಲ್ಲಿ ಈ ದಕ್ಷಿಣ ಕನ್ನಡದಲ್ಲಿ ನಾಗನು ಆಶ್ರಯಿಸಿದ ಒಂದು ಮರವನ್ನು ಕಡಿದೆವು ಅಂತಾದರೆ ಕಡಿದವನಿಗೆ ತುಂಬ ದೋಷ ಉಂಟು ಅಂತ ಅಲ್ಲಿ ಅಲ್ಲಿಯ ಜ್ಯೋತಿಷ್ಯರು ಹೇಳ್ತಾರೆ, ಅನುಭವಿಸ್ತಾರೆ. ನಾಗನಿಗೆ ತಂಪು ಕೊಡತಕ್ಕಂತಹ ಮರಗದ ಒಂದು ಮರವನ್ನು ಕಡಿದ್ರೂ ಕೂಡ ಅವನಿಗೆ ದೋಷಗಳು ಬರ್ತದೆ, ಅವನು ತುಂಬ ಕಷ್ಟ ಅನುಭವಿಸ್ತಾನೆ ಅಂತ ಜ್ಯೋತಿಷ್ಯರು ಹೇಳ್ತಾರೆ. ಹಾಗಾದರೆ ನಾಗನ ಆರಾಧನೆಯಲ್ಲಿ ಸಂಪೂರ್ಣ ಪ್ರಕೃತಿಯನ್ನು ರಕ್ಷಣೆ ಮಾಡತಕ್ಕಂಥ ಚಿಂತನೆ ಅಡಗಿದೆ ಅಂತ. ಆದ್ದರಿಂದ ಈ ನಾಗನ ಬಗ್ಗೆ, ನಾಗನ ಪಂಚಮಿಯ ಬಗ್ಗೆ ನಾವು ತಿಳ್ಕೊಂಡಾಗ ನಾಗದೇವತೆಗಳ ಅನುಗ್ರಹ ನಮಗೆ ಆಗಿಯೇ ಆಗ್ತದೆ ಅಂತ. ಯಾಕೆ ನಾಗದೇವತೆಗಳ ಅನುಗ್ರಹ ಬೇಕು ನಮಗೆ ಅಂತ ಹೇಳಿದರೆ, ಈ ಭೂಮಿಯಲ್ಲಿ ನಾವು ಇವತ್ತು ಬದುಕಬೇಕಾದರೆ ಅಥವಾ ಭೂಮಿಯಿಂದ ಏನನ್ನಾದರೂ ಪಡೆದುಕೊಳ್ಳಬೇಕು ಅಂತಾದರೆ ಭೂಧರನಾದಂತಹ ಶೇಷ, ವಾಸುಕಿ ಇತ್ಯಾದಿ ನಾಗದೇವತೆಗಳ ಅನುಗ್ರಹ ಆಗಲೇಬೇಕು. ಯಾಕೆಂದರೆ ಅವರು ನಮ್ಮ ವಾಸಕ್ಕೋಸ್ಕರವಾಗಿ ನಮಗೆ ಬಿಟ್ಟು ಹೋದಂಥ ಸ್ಥಳ ಇದು. ಹಾಗಾಗಿ ಅವರು ಬಿಟ್ಟು ಹೋದ ಸ್ಥಳದಲ್ಲಿ ನಾವು ವಾಸ ಮಾಡ್ತಾ ಇದ್ದೇವೆ. ಆದ್ದರಿಂದ ಈ ಜಾಗದಲ್ಲಿ, ಈ ಭೂಮಿಯಿಂದ ನಮಗೆ ಏನು ದಕ್ಕಬೇಕಾದರೂ ಕೂಡ ಅದಕ್ಕೆ ಒಡೆಯನಾದಂತಹ ಆ ವಾಸುಕಿಯ ಶೇಷನ ಅನುಗ್ರಹ ಬೇಕೇ ಬೇಕು. ಮೂಲ ಒಡೆಯ ಭೂವರಾಹ, ಆ ಪ್ರಶ್ನೆ ಅಲ್ಲ. ಅಂತೂ ಭಗವಂತ ಅವರಿಗೊಂದು ಶಕ್ತಿ ಕೊಟ್ಟಿದ್ದಾನೆ, ಈ ಭೂಮಿಯಲ್ಲಿ ವಾಸ ಮಾಡುವವರಿಗೆ ಅನುಗ್ರಹ ಮಾಡತಕ್ಕಂಥ ಶಕ್ತಿಯನ್ನು ಕೊಟ್ಟಿದ್ದಾನೆ. ಹಾಗಾಗಿ ಆ ನಾಗದೇವತೆಗಳ ಅನುಗ್ರಹ ನಮಗೆ ಪ್ರತಿಯೊಂದು ವಿಷಯದಲ್ಲೂ ಕೂಡ ವಾಸ, ಈ ಭೂಮಿಯಲ್ಲಿ ವಾಸ ಮಾಡುವವರಿಗೆ ಆಗಬೇಕು ಅಂತ. ಪ್ರತಿನಿತ್ಯ ನಾವು ನಾಗದೇವರ ಆರಾಧನೆಯನ್ನು ಬೇರೆ ಬೇರೆ ರೀತಿಯಿಂದ ಮಾಡಬಹುದು. ಆದರೆ ನಾಗರ ಪಂಚಮಿ, ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪಂಚಮಿ, ಅದು ವಿಶೇಷವಾಗಿ ನಾಗದೇವತೆಗಳು ಅನುಗ್ರಹ ಮಾಡತಕ್ಕಂತಹ ದಿವಸ ಅಂತ ಕರೆದಿದ್ದಾರೆ. ಶ್ರಾವಣೇ ಪಂಚಮೀ ಕ ಶುಕ್ಲ ಸಂಪ್ರೋಕ್ತ ನಾಗಪಂಚಮಿ ಏತಸ್ಯಾಂ ಪೂಜಯಂತೀಹ ನಾಗಾನ್ ಭಕ್ತಿ ಪುರಸ್ಸರಾಹ ನತೇಷಾಂ ಸರ್ಪತೋ ವೀರ ಭಯಂ ಭವತಿ ಕುತ್ರಚಿತ್ ಅಂತ ಭವಿಷ್ಯ ಪುರಾಣದ ಮಾತು. ಯಾರು ಈ ಶುಕ್ಲಪಕ್ಷದ ಶ್ರಾವಣ ಮಾಸದ ಪಂಚಮಿ ಎಂದು ನಾಗದೇವತೆಗಳನ್ನು ಆರಾಧನೆ ಮಾಡ್ತಾರೋ ಅವರಿಗೆ ಯಾವತ್ತೂ ಕೂಡ ಸರ್ಪದ ಭಯ ಎಂಬತಕ್ಕಂಥದ್ದು ಇರುವುದಿಲ್ಲ ಅಂತ. ಸರಿ, ನಾಗದೇವತೆಗಳನ್ನು ಶುಕ್ಲಪಕ್ಷದ ಶ್ರಾವಣ ಮಾಸದ ಪಂಚಮಿ ದಿವಸ ಯಾಕೆ ಆರಾಧನೆ ಮಾಡಬೇಕು? ಏನಾ ವಿಶೇಷ? ಆ ದಿವಸವೇ ಯಾಕೆ ಆರಾಧನೆ ಮಾಡಬೇಕು ಎಂಬುದರ ಬಗ್ಗೆ ಪದ್ಮಪುರಾಣದಲ್ಲಿ ಬಹಳ ಸುಂದರವಾಗಿರತಕ್ಕಂತಹ ಉಲ್ಲೇಖವನ್ನು ಮಾಡಿದ್ದಾರೆ. ಪಂಚಮಿ, ಶ್ರಾವಣ ಮಾಸದ ಪಂಚಮಿ ನಾಗದೇವತೆಗಳಿಗೆ ಏನು ವಿಶೇಷ ಅಂತ ಹೇಳಿ ಆ ಪದ್ಮಪುರಾಣದಲ್ಲಿ ಬಹಳ ವಿಸ್ತಾರವಾಗಿ ಒಂದು ಕಥೆಯನ್ನು ಹೇಳ್ತಾರೆ. ಕಶ್ಯಪರಿಗೆ ಕದ್ರುವಿನಿಂದ ಅನಂತ, ವಾಸುಕಿ, ತಕ್ಷಕ, ಕಾರ್ಕೋಟಕ, ಪದ್ಮ, ಮಹಾಪದ್ಮ, ಶಂಖ, ಕುಲಿಕ ಎಂಬಂಥ ಅಷ್ಟಕುಲ, ನಾಗದೇವರ ಅಷ್ಟಕುಲಗಳಿದು. ಅಷ್ಟಕುಲದ ಪ್ರವರ್ತಕರಾದಂತಹ ಪ್ರಮುಖ ನಾಗದೇವತೆಗಳು ಮಕ್ಕಳಾಗಿ ಹುಟ್ಟಿದ್ದಾರೆ. ಅವರಿಂದ ಮತ್ತೆ ಅನಂತ ಕುಲಗಳು ಬಂದಿದೆಯಂತೆ. ಸಾವಿರಾರು ಕುಲಗಳು ನಾಗದೇವತೆಗಳದ್ದು ಬಂತ ಮೇಲೆ ಪ್ರಮುಖವಾದವರು ಈ ಅಷ್ಟಕುಲ. ಈ ಅಷ್ಟಕುಲ ಏನಿದೆ, ಇವರು ತಮ್ಮ ಪರಿವಾರದವರೊಂದಿಗೆ ಈ ಭೂಮಿಯಲ್ಲಿ ವಾಸ ಮಾಡ್ತಾ ಇದ್ದರಂತೆ. ಆ ಸಂದರ್ಭದಲ್ಲಿ ಈ ಬ್ರಹ್ಮದೇವರು ಇವರಿಗೆ ವಿಶೇಷವಾಗಿರತಕ್ಕಂತಹ ಒಂದು ಶಕ್ತಿಯನ್ನು ಕೊಟ್ಟಿದ್ದರಂತೆ. ಏನು ಅಂತ ಹೇಳಿದರೆ, ಅವರ ಬಾಯಲ್ಲಿ ಒಂದು ವಿಷವನ್ನು ಇಟ್ಟಿದ್ದರು.
ಯಾರಾದರೂ ಅವರಿಗೆ ತೊಂದರೆ ಕೊಟ್ಟರೆ ಅವರನ್ನು ಸಾಯಿಸಲಿ ಅಥವಾ ಅವರಿಗೆ ತೊಂದರೆ ಕೊಡಲಿ ಅಂತ ಹೇಳಿ ಎಂಬ ದೃಷ್ಟಿಯಿಂದ ಬ್ರಹ್ಮದೇವರು ಅವರಿಗೆ ಹಲ್ಲಿನಲ್ಲಿ ವಿಷವನ್ನು ಇಟ್ಟಿದ್ದರಂತೆ. ಈ ಸರ್ಪಕುಲದವರು ಬ್ರಹ್ಮದೇವರು ಯಾವ ಚಿಂತನೆಯಿಂದ ವಿಷವನ್ನು ಇಟ್ಟಿದ್ದರು ಅದನ್ನು ಮರೆತು ಭೂಮಿಯಲ್ಲಿರತಕ್ಕಂತಹ ಎಲ್ಲ ಮನುಷ್ಯರನ್ನು ಕಚ್ಚಿ ಕಚ್ಚಿ ಸಾಯಿಸು, ಸುಮ್ಮ ಸುಮ್ಮನೆ ಹೋಗುವುದು, ಕಚ್ಚುವುದು, ಸಾಯಿಸುವುದು, ಈ ತರಹ ಉಪದ್ರವನ್ನು ಕೊಡ್ತಾ ಇದ್ದರಂತೆ. ಈ ರೀತಿ ಕಚ್ಚಿ ಸಾಯಿಸುವುದು ಹೇಗೆ ಆಯಿತು ಅಂದರೆ, ಭೂಮಿಯಲ್ಲಿ ಮನುಷ್ಯರು ಬದುಕಲಿಕ್ಕೆ ಸಾಧ್ಯ ಇಲ್ಲ. ಪಶು ಪಕ್ಷಿಗಳನ್ನು ಕಚ್ಚಿ ಸಾಯಿಸ್ತಾ ಇದ್ವಂತೆ ನಾಗದೆ ನಾಗಗಳು. ಅದರಿಂದ ಅನರ್ಥ ಆಯ್ತಂತೆ. ಏನು ಅನರ್ಥ ಆಯಿತು ಅಂತ ಹೇಳಿದರೆ, ಯಾವುದೇ ಯಜ್ಞ ಯಾಗಗಳು ಇಲ್ಲ ಅಂತೆ, ಎಲ್ಲ ನಿಂತು ಹೋಯ್ತು. ಹಾಗೆ ಯಜ್ಞಯಾಗ ಮಾಡುವವರಿಲ್ಲ, ಎಲ್ಲರನ್ನೂ ಸಾಯಿಸ್ತಾ ಇದ್ದರು ನಾಗದೇವತೆಗಳು. ಯಜ್ಞಯಾಗಕ್ಕೆ ಬೇಕಾಗಿರ್ತಕ್ಕಂತಹ ಹಾಲು, ತುಪ್ಪ ಇತ್ಯಾದಿ ಕೊಡತಕ್ಕಂಥ ಪಶುಗಳನ್ನು ಸಾಯಿಸ್ತಾ ಉಂಟು. ಬಹಳ ಸಮಸ್ಯೆ ಆಗಿಬಿಡ್ತು. ಮನುಷ್ಯರೆಲ್ಲ ಹೋಗಿ ಬ್ರಹ್ಮದೇವರ ಹತ್ರ ಪ್ರಾರ್ಥನೆ ಮಾಡ್ತಾರಂತೆ. ಅಹನ್ಯಹನಿ ಭೂತಾನಿ ಭಕ್ಷ್ಯಂತೆ ತೈಹಿ ದುರಾತ್ಮಭಿಃ ನಶ್ಯೇಯು ಉರಗೈಹಿ ದಷ್ಟಾಹ ಮನುಷ್ಯಾಹ ಪಶವಪ್ರಭೋ. ದೇ ಬ್ರಹ್ಮದೇವರ ಹತ್ರ ಪ್ರಾರ್ಥನೆ ಮಾಡ್ತಾರೆ, ದೇವರೇ, ಮನುಷ್ಯರು ಪ್ರಾಣಿಗಳು ಎಲ್ಲರೂ ಕೂಡ ದುಷ್ಟ ನಾಗಗಳಿಂದ ಕಚ್ಚಿ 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 ಸಾಯ್ತಾ ಇದ್ದಾರೆ, ಹಾಗಾಗಿ ಏನಾದರೂ ಅದಕ್ಕೆ ನೀವು ವ್ಯವಸ್ಥೆ ಮಾಡಬೇಕು ಅಂತ ಬ್ರಹ್ಮದೇವರ ಹತ್ರ ಬಂದು ಕೇಳ್ಕೊಳ್ತಾರಂತೆ. ಆವಾಗ ಬ್ರಹ್ಮದೇವರು ಹೇಳ್ತಾರೆ, ಯೋಚನೆ ಮಾಡಬೇಡಿ, ನಾನು ಇದಕ್ಕೆ ವ್ಯವಸ್ಥೆ ಮಾಡ್ತೇನೆ ಅಂತ ಬ್ರಹ್ಮದೇವರು ಹೇಳ್ತಾರೆ. ಅವರಿಗೆ ಅಭಯವನ್ನು ಕೊಟ್ಟು ಕಳಿಸ್ತಾರಂತೆ. ಆಮೇಲೆ ಬ್ರಹ್ಮದೇವರು ಕರೀತಾರಂತೆ, ಈ ಅಷ್ಟಕುಲದವರನ್ನು ಕರೀತಾರಂತೆ. ಕರೆದು ತುಂಬ ಬೈತಾರಂತೆ. ಏನಂತೇಳಿದರೆ, ನೀವು ಬಹಳ ಅನ್ಯಾಯ ಮಾಡಿದ್ದೀರಿ, ನಾನು ನಿಮ್ಮನ್ನು ಸೃಷ್ಟಿ ಮಾಡಿದ್ದು ಆದಷ್ಟು ಲೋಕಕ್ಕೆ ಉಪಕಾರವಾಗಲಿ ಅಂತ ಹೇಳಿ, ಆದರೆ ನೀವು ಜನರನ್ನು ಕಚ್ಚಿ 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 ಸಾಯಿಸಿ ನನ್ನ ಸೃಷ್ಟಿಯನ್ನೇ ಹಾಳು ಮಾಡ್ತಾ ಇದ್ದೀರಿ. ಲೋಕದಲ್ಲಿರತಕ್ಕಂಥ ಸ್ವಾಸ್ಥ್ಯ ಅಂದರೆ ಯಾವುದೇ ಯಜ್ಞ ಯಾಗಾದಿಗಳು ಇಲ್ಲದ ಹಾಗೆ ಮಾಡ್ತಾ ಇದ್ದೀರಿ. ಆದ್ದರಿಂದ ನಿಮಗೆ ಈ ಲೋಕದಲ್ಲಿ ಬದುಕಲಿಕ್ಕೆ ಯೋಗ್ಯತೆಯೇ ಇಲ್ಲ ಅಂತ ಬೈದು ಬಿಡ್ತಾರೆ. ನೀವೆಲ್ಲ ಸತ್ತು ಹೋಗಿಬಿಡಿ ಅಂತ ಹೇಳಿ ಶಾಪ ಕೊಟ್ಟುಬಿಡ್ತಾರೆ. ಆವಾಗ ಈ ನಾಗದೇವತೆಗಳಿಗೆ ಬಹಳ ಭಯವಾಗ್ತದೆ. ಅವರು ಬ್ರಹ್ಮನನ್ನು ಪ್ರಾರ್ಥನೆ ಮಾಡ್ತಾರೆ, ದೇವರೇ, ನಾವೇನು ಮಾಡಲಿ, ನಾವು ಬೇಕು ಅಂತ ಬಯಸಿದ್ದಲ್ಲ, ನೀನೇ ನಮಗೆ ವಿಷವನ್ನು ಕೊಟ್ಟದ್ದು, ಆದ್ದರಿಂದ ನಾವು ಕಚ್ಚಿದಾಗ ಸಾಯ್ತಾರೆ, ನಾವೇನು ಮಾಡಲಿ ಅಂತ. ಅದಕ್ಕೆ ಬ್ರಹ್ಮದೇವರು ಹೇಳ್ತಾರೆ, ನಾನು ವಿಷವನ್ನು ಕೊಟ್ಟದ್ದು ಸುಮ್ಮ ಸುಮ್ಮನೆ ಹೋಗಿ ಕಚ್ಚಿ ಅಂತ ಹೇಳಿ ನಾನು ಕೊಟ್ಟದ್ದಲ್ಲ ನಿಮಗೆ ವಿಷ. ಯಾಕೆ ನಿಮ್ಮ ಬಾಯಿಯಲ್ಲಿ ವಿಷ ಇಟ್ಟಿದ್ದೇನೆ ಅಂತ ಹೇಳಿದರೆ, ನಿಮಗೆ ಯಾರಾದರೂ ಉಪದ್ರವ ಕೊಟ್ಟಾಗ ಅವರಿಗೆ ನೀವು ಹೆದರಿಸಲಿಕ್ಕೋಸ್ಕರವಾಗಿ ನಿಮಗೆ ವಿಷ ಇಟ್ಟದ್ದು ನಾನು. ಸುಮ್ಮ ಸುಮ್ಮನೆ ಹೋಗಿ ಎಲ್ಲರನ್ನು ಕಚ್ಚಿಂದ ನಾನು ನಿಮಗೆ ವಿಷ ಕೊಟ್ಟದ್ದಲ್ಲ. ಆದರೆ ನೀವು ಅಂತಹ ಅನ್ಯಾಯ ಮಾಡಿದ್ದೀರಿ, ಆದರೆ ನೀವೆಲ್ಲ ಸಾಯಲೇಬೇಕು ಅಂತ. ಕೊನೆಗೆ ಅವರು ಪ್ರಾರ್ಥನೆ ಮಾಡ್ತಾರೆ, ನೀವು ಈ ಥರ ನಮ್ಮನ್ನು ನಾಶ ಮಾಡಿಬಿಟ್ರೆ ನಾವು ಏನು ಮಾಡಬೇಕು, ನಾವು ಹೇಗೆ ಬದುಕಬೇಕು ಅಂತ ಪ್ರಾರ್ಥನೆ ಮಾಡ್ತಾರೆ. ಆವಾಗ ಬ್ರಹ್ಮದೇವರು ಹೇಳ್ತಾರೆ, ಸರಿ, ಹಾಗಾದರೆ ಒಂದು ಕೆಲಸ ಮಾಡಿ, ಒಂದು ಒಂದು ವ್ಯವಸ್ಥೆ ಮಾಡ್ತೇನೆ ನಾನು ಅಂತ ಹೇಳಿದರೆ, ನೀವೆಲ್ಲ ಈ ಭೂಮಿಯನ್ನು ಬಿಟ್ಟು ಕೆಳಗೆ ಪಾತಾಳ ರಸಾತಳ ಲೋಕಕ್ಕೆ ಹೋಗಿ ನೀವು ಭೂಮಿಯನ್ನು ಸ್ವಚ್ಛ ಮನುಷ್ಯರಿಗೆ ವಾಸ ಮಾಡಲಿಕ್ಕೆ ಬಿಟ್ಟುಕೊಡಿ. ಆದರೆ ನಿಮ್ಮಲ್ಲಿ ತುಂಬ ದುಷ್ಟ ಸರ್ಪಗಳಿದ್ದಾವೆ, ಅವರೆಲ್ಲರೂ ಕೂಡ ಮುಂದೆ ವೈವಸ್ವತ ಮನ್ವಂತರದಲ್ಲಿ ಜನಮೇಜಯ ಸರ್ಪಯಾಗವನ್ನು ಮಾಡ್ತಾನೆ. ಮಾಡುವಾಗ ಆ ಸರ್ಪಯಾಗದಲ್ಲಿ ಅವರೆಲ್ಲ ಸತ್ತು ಹೋಗ್ತಾರೆ ಅಂತ ಈ ರೀತಿಯಾಗಿ ಬ್ರಹ್ಮದೇವರು ಹೇಳ್ತಾರೆ. ನೀವೆಲ್ಲ ಭೂಮಿಗೆ ಹೋ ಇದು ಅಡಿಗೆ ಹೋಗಿ ಅಂತ ಅವರಿಗೆ ಕಳಿಸಿಕೊಡ್ತಾನೆ. ಕಡೆಗೆ ಈ ನಾಗದೇವತೆಗಳೆಲ್ಲ ಬ್ರಹ್ಮದೇವರ ಅಪ್ಪಣೆಯಂತೆ ಕೆಳಗೆ ಹೋಗ್ತಾರೆ. ಹೋದ ಮೇಲೆ ಅವರು ಒಂದಿಷ್ಟು ಸಮಯ ಆದ ಮೇಲೆ ಈ ಎಂಟು ಕುಲದವರಿದ್ದಾರಲ್ವ, ಈ ಎಂಟು ಕುಲದವರು ಬಹಳ ಸಾತ್ವಿಕರು, ಅಷ್ಟಕುಲದವರು. ಅವರ ಕುಲದಲ್ಲಿ ಬಂದಂಥ ಬೇರೆ ಒಂದಷ್ಟು ದುಷ್ಟರಿದ್ದಾರೆ, ಆಮೇಲೆ ಸಾವಿರಾರು ಕುಲಗಳಿವೆ. ಆದರೆ ಎಂಟು ಕುಲದವರು ಮಾತ್ರ ಮಹಾ ಸಾತ್ವಿಕರು. ಹಾಗಾಗಿ ಆ ಎಂಟು ಕುಲದ ಪ್ರಮುಖರು ಏನಿದ್ದಾರೆ ಅವರೆಲ್ಲ ಒಂದು ಯೋಚನೆ ಮಾಡ್ತಾರೆ. ಈ ಬ್ರಹ್ಮದೇವರು ತ್ರಿಪುಷ್ಕರದಲ್ಲಿ ಒಮ್ಮೆ ದೊಡ್ಡ ಯಾಗವನ್ನು ಮಾಡ್ತಾ ಇದ್ದರಂತೆ. ಆ ಯಾಗವನ್ನು ಮಾಡುವಾಗ ಈ ನಾಗದೇವತೆಗಳು, ಈ ಎಂಟು ಕುಲದವರೇನಿದ್ದಾರೆ, ಇವರು ಆ ತ್ರಿಪುಷ್ಕರಕ್ಕೆ ಹೋಗ್ತಾರೆ. ಹೋಗಿ ಬ್ರಹ್ಮದೇವರ ಆ ಯಾಗದಲ್ಲಿ ತುಂಬ ಬ್ರಹ್ಮದೇವರನ್ನು ಸೇವೆ ಮಾಡ್ತಾರೆ. ಸೇವೆ ಮಾಡಿದ ಮೇಲೆ ಕೊನೆಗೆ ಬ್ರಹ್ಮದೇವರು ಕೇಳ್ತಾರೆ, ನಿಮ್ಮ ಸೇವೆಯಿಂದ ತೃಪ್ತಿಯಾಗಿದೆ, ಏನು ವರಬೇಕು ಕೇಳಿ ಅಂತ ಬ್ರಹ್ಮದೇವರು ಹೇಳ್ತಾರೆ. ಆವಾಗ ನಾಗದೇವತೆಗಳೆಲ್ಲ ಪ್ರಾರ್ಥನೆ ಮಾಡ್ತಾರೆ, ಬ್ರಹ್ಮದೇವರೇ, ನಮಗೊಂದು ನೀ ಶಾಪ ಕೊಟ್ಟಿದ್ದಿ ಯಾಗದಲ್ಲಿ ನಾಶವಾಗಿ ಮುಂದೆ ಅಂತೇಳಿ, ನಮ್ಮನ್ನು ರಕ್ಷಣೆ ಮಾಡು ನೀನು ಆ ಯಾಗದಿಂದ, ಆ ನಾಶದಿಂದ ರಕ್ಷಣೆ ಮಾಡು, ನಮಗೊಂದು ಅಭಯವನ್ನು ಕೊಡು ಅಂತ ಕೇಳ್ಕೊಡ್ತಾರೆ. ಆವಾಗ ಬ್ರಹ್ಮದೇವರು ನಾಗಾನಾಂಚ ಭಯಂ ಜ್ಞಾತ್ವಾ ಬ್ರಹ್ಮಾ ಲೋಕಪಿತಾಮಹ ಪೂರ್ವೋಕ್ತಂತು ಪುನರ್ವಾಕ್ಯಂ ಬ್ರಹ್ಮಣಾ ಶಾವಿತಸ್ತಥಾ ಪೂಜಾಂ ಕುರುವಂತಿ ಯೇ ಮರ್ತ್ಯಾ ಭಕ್ತ್ಯಾ ಶ್ರಾವಣ ಪಂಚಮೀ. ಬ್ರಹ್ಮದೇವರು ಹೇಳ್ತಾರೆ, ನಿಮ್ಮ ಈ ಸೇವೆಯಿಂದ ನನಗೆ ತೃಪ್ತಿಯಾಗಿದೆ, ಹಾಗಾಗಿ ನಿಮಗೆ ನಾನು ಅಭಯವನ್ನು ಕೊಡ್ತಾ ಇದ್ದೇನೆ. ನಿಮಗೆ ಏನೂ ಆಗುವುದಿಲ್ಲ, ನೀವೆಲ್ಲ ಕ್ಷೇಮವಾಗಿರ್ತೀರಿ. ಆದರೆ ನನ್ನ ಶಾಪ ತಟ್ಟೇ ತಡ್ತದೆ. ನಿಮ್ಮ ಕುಲದಲ್ಲಿ ಒಂದಿಷ್ಟು ದುಷ್ಟರಿದ್ದಾರೆ, ಯಾರ ಮಾತನ್ನೂ ಕೇಳೋದಿಲ್ಲ ಅವರು. ಅಂಥವರು ಜನಮೇಜಯನ ಯಾಗದಲ್ಲಿ ಅವರೆಲ್ಲ ಸತ್ತು ಹೋಗ್ತಾರೆ. ಅವರಿಗೆ ಅವರಿಗೇನೆ ಮುಂದೆ ತಾಯಿಯ ಶಾಪವು ಬರ್ತದಂತೆ. ಅವರು ಒಮ್ಮೆ ತಾವು ಒಳ್ಳೆಯವ್ರನ್ನು ತೋರಿಸ್ಕೊಳ್ಳಿಕ್ಕೋಸ್ಕರವಾಗಿ ಕದ್ರು ಮತ್ತು ವಿನುತೆಗೆ ಗಲಾಟೆ ಆದಾಗ ಆ ಉಚ್ಚಶ್ರವಸ್ಸಿಗೆ ಕಪ್ಪಾಗಿ ಕಾಣಲಿಕ್ಕೆ ಈ ದುಷ್ಟ ಸಪ್ತ ಸರ್ಪರನ್ನು ಕರೆದು ಹೇಳ್ತಾಳೆ, ಹೋಗಿ ನೀವು ಹೋಗಿ ಅಲ್ಲಿ ಕದ್ರು ಇವರು ಉಚ್ಚಶ್ರವಸ್ಸಿನ ಬಾಲದಲ್ಲಿ ಸುತ್ತುಕೊಳ್ಳಿ, ಕಪ್ಪಾಗುವ ಕಾಣಿ ಅಂತ. ಈ ದುಷ್ಟ ಸರ್ಪಗಳೆಲ್ಲ ಒಪ್ಪ ತಾಯಿ ಮಾತನ್ನು ಒಪ್ಪಲ್ಲ, ಯಾಕೆಂದರೆ ತಾವು ಒಳ್ಳೆಯವ್ರನ್ನು ತೋರಿಸ್ಕೊಳ್ಳಿಕ್ಕೋಸ್ಕರವಾಗಿ. ಆವಾಗ ತಾಯಿಯೂ ಅವರಿಗೆ ಶಾಪ ಕೊಡ್ತಾರೆ, ನೀವೆಲ್ಲ ಹಾಳ ನಾಶವಾಗಿ ಹೋಗಿ ಅಂತ. ಬ್ರಹ್ಮದೇವರ ಶಾಪ, ಕದ್ರುವಿನ ಶಾಪ ಎರಡೂ ಸೇರಿ ಮುಂದೆ ಜನಮೇಜನ ಯಾಗದಲ್ಲಿ ಅವರೆಲ್ಲ ಸುಟ್ಟು ಕರಕಲಾಗಿ ಹೋಗ್ತಾರೆ. ಸಾತ್ವಿಕರು ಇದ್ದಾರೆ, ಅವರು ತಾಯಿಯ ಮಾತನ್ನು ವೇದವಾಕ್ಯ ಅಂತ ತಿಳ್ಕೊಂಡು ಹೋಗಿ ಅಲ್ಲಿ ಹೋಗಿ ಉಚ್ಚಶ್ರವಸ್ಸಿನ ಬಾಲದಲ್ಲಿ ಸುತ್ತಕೊಳ್ತಾರೆ. ಆಮೇಲೆ ಅವರಿಗೆ ಬ್ರಹ್ಮದೇವರ ಅನುಗ್ರಹವೂ ಇರ್ತದೆ. ಹೀಗೆ ಆ ಸಾತ್ವಿಕ ಸರ್ಪಗಳು ಬ್ರಹ್ಮದೇವರನ್ನು ಒಲಿಸಿಕೊಂಡಂತಹ ದಿವಸ ಅದು ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪಂಚಮಿಯಾಗಿತ್ತಂತೆ. ಹಾಗಾಗಿ ಬ್ರಹ್ಮದೇವರು ಅವರಿಗೆ ಒಂದು ಅಭಯವನ್ನು ಕೊಡ್ತಾರಂತೆ. ಈ ದಿವಸ ಶ್ರಾವಣ ಮಾಸದ ಪಂಚಮಿ ದಿವಸ ನನ್ನನ್ನು ನೀವು ಒಲಿಸಿಕೊಂಡಿದ್ದೀರಿ, ಹಾಗಾಗಿ ಈ ದಿವಸ ನಿಮ್ಮ ದಿವಸವಾಗಿರಲಿ. ಆವತ್ತು ನತೇಷಾಂತು ಕುಲೇ ಸರ್ಪಾಹ ಪೀಡಾಂ ಕುರುವಂತಿ ಕರ್ಹಿಜಿತು. ಆವತ್ತು ಯಾರು ನಿಮ್ಮನ್ನು ಪೂಜೆ ಮಾಡ್ತಾರೋ ಅವರಿಗೆ ನೀವು ಯಾವತ್ತೂ ಕೂಡ ಉಪದ್ರವವನ್ನು ಕೊಡಬೇಡಿ. ಆವತ್ತು ನಿಮ್ಮ ದಿವಸ ಅದು ಶ್ರಾವಣ ಪಂಚಮಿ ಎಂಬತಕ್ಕಂಥದ್ದು. ಪಂಚಮಿ ಸಾ ತಿಥಿ ಧನ್ಯಾ ಸರ್ವ ಪಾಪಹರಾ ಶುಭ ಯತಃ ಅಸ್ಯಾಮೇವ ಸುತಿಥೌ ನಾಗಾನಾಂ ಕಾರ್ಯಮದ್ಭುತಂ ಏತಸ್ಯಾಂ ಸರ್ವತೋ ಯಸ್ತು ಕಟ್ವಾಮ್ಲಂ ಪರಿವರ್ಜಯೇತ್. ಈ ದಿವಸ ಶ್ರಾವಣಿಯ ಪಂಚಮಿಯ ದಿವಸ ನಾಗದೇವತೆಗಳಿಗೆ ವಿಶೇಷವಾದ ಒಂದು ಶಕ್ತಿ ಪ್ರಾಪ್ತಿಯಾಗ್ತದಂತೆ ಬ್ರಹ್ಮದೇವರದಿಂದ. ಒಂದು ವಿಶೇಷವಾದಂತಹ ಎಲ್ಲರಿಗೂ ಅನುಗ್ರಹ ಮಾಡತಕ್ಕಂಥ.